ಸಂಪುಟ ಸರ್ಜರಿ ಇನ್ನೇನು ಆಗೇ ಬಿಡುತ್ತೆ ಅನ್ನೋ ರೀತಿಯಲ್ಲಿ ಇದ್ದಂತಹ ಸಿಚುವೇಶನ್ ಖಂಡಿತವಾಗ್ಲೂ ಇಲ್ಲ. TV9ನಲ್ಲಿ ಒಂದು ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ಬ್ರೇಕ್ ಮಾಡ್ತಾ ಇದ್ದೀವಿ. ಸದ್ಯಕ್ಕೆ ಸಿದ್ದರಾಮಯ್ಯ ಸಂಪುಟಕ್ಕೆ ಸರ್ಜರಿ ಇಲ್ಲ. TV9 ಒಂದು ಬಿಗ್ ಎಕ್ಸ್ಕ್ಲೂಸಿವ್. ಸದ್ಯಕ್ಕೆ ಸಿದ್ದರಾಮಯ್ಯ ಸಂಪುಟಕ್ಕೆ ಯಾವುದೇ ರೀತಿಯ ಸರ್ಜರಿ ಅಂತೂ ಇಲ್ಲ. ಪುನಾರಚನೆ ಅಥವಾ ವಿಸ್ತರಣೆಗೆ ಸದ್ಯಕ್ಕೆ ಫುಲ್ ಸ್ಟಾಪ್ ಹಾಕಿದ್ದಾರೆ. ಏನೂ ಚರ್ಚೆಗಳಿಲ್ಲ ಇದ್ರ ಬಗ್ಗೆ. ಈಗ ಸಂಕ್ರಾಂತಿ ಬಳಿಕವಷ್ಟೇ ಏನಿದ್ರು ಸಂಪುಟಕ್ಕೆ ಸರ್ಜರಿ ಆಗೋದು, ಸೇರಿಸ್ಕೊಳ್ಳೋದು, ಬಿಡೋದು ಅಥವಾ ಪೂರ್ಣ ಪ್ರಮಾಣದ್ದೋ ಅಲ್ಪ ಪ್ರಮಾಣದೋ ಇದೆಲ್ಲವೂ ಕೂಡ ಗೊತ್ತಾಗುತ್ತೆ. ಸದ್ಯಕ್ಕಂತೂ ಯಾವುದೇ ರೀತಿ ಬದಲಾವಣೆ ಇಲ್ಲ. ಈಗ ಬೆಳಗಾವಿ ಅಧಿವೇಶನ ಮುಗಿಸಿದ ಬಳಿಕವಷ್ಟೇ ಈ ಬಗ್ಗೆ ಚರ್ಚೆ ನಡೆಯುವಂತಹ ಸಾಧ್ಯತೆಗಳಿವೆ. ರಾಜ್ಯ ನಾಯಕರಿಗೆ ಈ ಬಗ್ಗೆ ಹೈಕಮಾಂಡ್ ಸ್ಪಷ್ಟವಾಗಿ ಸೂಚನೆಗಳನ್ನ ಕೂಡ ರವಾನೆ ಮಾಡಿದೆ. ಸಂಕ್ರಾಂತಿ ಬಳಿಕ ನಾಯಕತ್ವ ಅಥವಾ ಸಂಪುಟ ವಿಸ್ತರಣೆಯ ವಿಚಾರ ಆಗ ಚರ್ಚೆಗೆ ಬರುತ್ತೆ. ಎಐಸಿಸಿ ಉನ್ನತ ಮೂಲಗಳಿಂದ TV9ಗೆ ಲಭ್ಯವಾಗಿರುವಂತಹ ನಿಖರ ಮಾಹಿತಿ. ನಿನ್ನೆಯಿಂದಲೂ ಕೂಡ ಒಂದು ಸುದ್ದಿ ಏನು ಹರಿದಾಡ್ತಾ ಇತ್ತು, CM Siddaramaiah ಅವರು Rahul Gandhi ಅವರನ್ನ ಭೇಟಿಯಾಗಿ Rahul Gandhi ಗ್ರೀನ್ ಸಿಗ್ನಲ್ ಕೊಟ್ಬಿಟ್ಟಿದ್ದಾರೆ, ಇನ್ನೇನಿದ್ರು ಕೂಡ ಸಂಪುಟ ವಿಸ್ತರಣೆ ಆಗುತ್ತೆ ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಾ ಇತ್ತು. ಈ ಥರದ ಒಂದಷ್ಟು ಸುದ್ದಿ ಹರಿದಾಡ್ತಾ ಇತ್ತು. ಅದಕ್ಕೆ ಫುಲ್ ಸ್ಟಾಪ್ ಹಾಕಿರುವಂತಹ TV9 ಈಗ TV9ಗೆ ಸಿಕ್ಕಿರುವಂತಹ ಎಐಸಿಸಿ ಉನ್ನತ ಮೂಲಗಳಿಂದ ಸಿಕ್ಕಿರುವಂತಹ ನಿಖರ ಖಚಿತ ಮಾಹಿತಿ ಇದು. ಸದ್ಯಕ್ಕಂತೂ ಸಂಪುಟ ವಿಸ್ತರಣೆ ಆಗಲಿ ಅಥವಾ ನಾಯಕತ್ವ ಬದಲಾವಣೆ ಅಂತಹ ವಿಚಾರ ಆಗಲಿ ಯಾವುದು ಸದ್ಯಕ್ಕೆ ಮಾತುಕತೆ ಇಲ್ಲ ಅಂತ. ಏನಂತ ಹೇಳಿದ್ರೆ ಈಗಷ್ಟೇ ಬಿಹಾರ ಸೋಲಿನಿಂದ ಚೇತರಿಕೆಯನ್ನ ಕಾಣಬೇಕಾಗಿದೆ ಕಾಂಗ್ರೆಸ್. ಇನ್ನೂ ಅದ್ರ ಬಗ್ಗೆನೇ ಚಿಂತನ ಮಂಥನ ನಡೀತಾ ಇದೆ. ಪರಾಮರ್ಶೆ ನಡೆಸಬೇಕು, ಆತ್ಮಾವಲೋಕನ ನಡೆಸಬೇಕು, ಎಲ್ಲಿ ಎಡವುತ್ತಾ ಇದ್ದೀವಿ, ಯಾಕೆ ಸಾಲು ಸಾಲು ಸೋಲುಗಳಾಗ್ತಾ ಇವೆ ಅನ್ನುವಂಥದ್ರ ಬಗ್ಗೆ ಕಾಂಗ್ರೆಸ್ ಪಾಳಯದಲ್ಲಿ ಈಗ ಹೈಕಮಾಂಡ್ ಮಟ್ಟದಲ್ಲಿ ನಡೀತಾ ಇರುವಂತಹ ಚರ್ಚೆ. ಅದರ ನಡುವೆ ಈಗ ರಾಜ್ಯದಲ್ಲಿ ಹೋಗಿ ಮತ್ತೆ ಏನಾದರೂ ಬದಲಾವಣೆ ಮಾಡೋದು, ಸೇರಿಸ್ಕೊಳ್ಳೋದು, ಬಿಡೋದು ಅನ್ನುವಂಥ ಒಂದು ಚರ್ಚೆ ಸದ್ಯಕ್ಕಂತೂ ಇಲ್ಲ ಅಂತೇಳಿ ನಾವು ಪ್ರತಿನಿಧಿ ಮಹೇಶ್ ಮತ್ತಷ್ಟು ಡೀಟೇಲ್ಸ್ ನೀಡ್ತಾರೆ. ಮಹೇಶ್, ಈಗ ಎಐಸಿಸಿ ಉನ್ನತ ಮೂಲಗಳಿಂದ ಸಿಗ್ತಾ ಇರುವಂತಹ ಮಾಹಿತಿ ಏನು? ಹಾಗಾದ್ರೆ ಈಗ ಸಂಪುಟ ವಿಸ್ತರಣೆ ಆಗೋದಿಲ್ವಾ? ಯಾವಾಗ ಏನಿದ್ರು ಕೂಡ ಈಗ ಮತ್ತೆ ಹಾಗಾದ್ರೆ Rahul Gandhi ಭೇಟಿ ಮಾಡಿದ್ದು, ಗ್ರೀನ್ ಸಿಗ್ನಲ್ ಕೊಟ್ಟಂತಹ ವಿಚಾರ ಇದೆಲ್ಲವೂ ಕೂಡ ಬರೀ ಊಹಾಪೋಹದ ಸುದ್ದಿ ಅಷ್ಟೇನಾ? ಈಗ ಸಿಗ್ತಾ ಇರುವಂತಹ ಎಕ್ಸಾಕ್ಟ್ ಮಾಹಿತಿ ಏನು ಮಹೇಶ್?
ರೆಹಮಾನ್, ಖಂಡಿತ ನಿನ್ನೆಯಿಂದ ಒಂದು ವಿಚಾರ ಹರಿದಾಡ್ತಾ ಇತ್ತು. ಏನಂತ ಹೇಳಿದ್ರೆ, Rahul Gandhi ಅವರು ಗ್ರೀನ್ ಸಿಗ್ನಲ್ ನೀಡಿದರೆ ಸಚಿವ ಸಂಪುಟ ಆಗುತ್ತೆ, ಅಂದ್ರೆ ಪುನರ್ರಚನೆ ಅಥವಾ ವಿಸ್ತರಣೆ ಆಗುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಸದ್ಯ ಮಾಹಿತಿ ಪ್ರಕಾರ ಇದು ಬ್ರೇಕ್ ಬಿದ್ದಿರುವಂಥದ್ದು ಕೂಡ ಗೊತ್ತಾಗ್ತದೆ. ಯಾಕಂದ್ರೆ ಇನ್ನ ಏನು ಬೆಳಗಾವಿ ಅಧಿವೇಶನ ಬರ್ತಾ ಇದೆ, ಅದಾದಂಥ ಬಳಿಕ ಈ ವಿಷಯಗಳ ಚರ್ಚೆ ಆಗುವಂಥ ಸಾಧ್ಯತೆಯ ಲಕ್ಷಣಗಳು ಕೂಡ ಇರುವಂಥದ್ದು. ಮತ್ತೆ ಏನು ಸಂಕ್ರಾಂತಿ ಬಳಿಕ ಈ ಒಂದು ನಾಯಕತ್ವ ವಿಚಾರ ಆಗಿರ್ಬೋದು, ಮತ್ತೆ ಸಚಿವ ಸಂಪುಟ ಪುನರ್ರಚನೆ ಅಥವಾ ವಿಸ್ತರಣೆ ಮಾತುಗಳು ಆಗುವಂಥ ಸಾಧ್ಯತೆ ಇರುವಂಥದ್ದು ಕೂಡ ಈಗ ಏನೋ ಒಂದು ಮಾಹಿತಿ ಲಭ್ಯ ಆಗ್ತಾ ಇರುವಂಥದ್ದು. ಆದ್ರೂ ಕೂಡ ಇವತ್ತು ಏನು ದೆಹಲಿಯಲ್ಲಿ ಏನು DK Shivakumar ಕೂಡ ಇರುವಂಥದ್ದು. Rahul Gandhi ಭೇಟಿಗೆ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಇವತ್ತು DK Suresh ಅವರು ಕೂಡ ದೆಹಲಿಗೆ ಬರ್ತಾ ಇರುವಂಥದ್ದು. ಮತ್ತೊಂದು ಕಡೆ ನಾಳೆ CM Siddaramaiah ಕೂಡ ಬರ್ತಾರೆ. AICC ನಾಯಕರನ್ನ ಭೇಟಿ ಮಾಡುವಂಥ ಸಾಧ್ಯತೆ ಕೂಡ ಇರುವಂಥದ್ದು. ಮತ್ತೆ ಸಂಜೆ ಏನು PM ಭೇಟಿ ಕೂಡ ಇದೆ. ಆದರೆ ಇದರ ಸಲುವಾಗಿ ಹೇಳೋದಾದ್ರೆ ಸಚಿವ ಸಂಪುಟ ಸರ್ಕಸ್ ಮತ್ತಷ್ಟು ಏನು ಲೇಟ್ ಆಗುವಂಥ, ತಡವಾಗುವಂಥ ಸಾಧ್ಯತೆ ಇರುವಂಥದ್ದು. ಯಾಕಂದ್ರೆ ಈ ಬೆಳಗಾವಿ ಅಧಿವೇಶನ ಬಳಿಕ ಮತ್ತೆ ಸಂಕ್ರಾಂತಿ ಕೂಡ ಬರ್ತದೆ. ಸಂಕ್ರಾಂತಿ ಬಳಿಕ ಈ ಒಂದು ಆಗುವಂಥ ಲಕ್ಷಣಗಳು ಇವೆ ಅನ್ನೋದು ಕೂಡ ಮಾತುಗಳು ಕೇಳಿ ಬರ್ತಾ ಇದೆ. ಹೈಕಮಾಂಡ್ ಈ ಒಂದು ಏನು ರಾಜ್ಯಕ್ಕೆ ಈ ಒಂದು ಸೂಚನೆ ನೀಡಿರುವುದಾಗಿ ಗೊತ್ತಾಗ್ತಾ ಇದೆ. ಒಟ್ಟು ಏನು ನಿನ್ನೆಯಿಂದ ಏನು ಒಂದು ಸುದ್ದಿ ಇತ್ತು, ಕೂಡಲೇ ಆಗುತ್ತೆ ಅಥವಾ ಈ ಮಂತ್ ಆಗುತ್ತೆ ಅಥವಾ ನೆಕ್ಸ್ಟ್ ಮಂತ್ ಆಗುತ್ತೆ ಅನ್ನೋ ಮಾತುಗಳು ಏನಿತ್ತು, ಈಗ ಸದ್ಯಕ್ಕೆ ಬ್ರೇಕ್ ಬಿದ್ದುವಂಥ ಲಕ್ಷಣಗಳು ಕಾಣ್ತಾ ಇದೆ. ಯಾಕಂದ್ರೆ ಬಿಹಾರ ಏನು ಚುನಾವಣೆ ಒಂದು ಸೋತಂತ ಹಿನ್ನೆಲೆಯಲ್ಲಿ ಅದರ ಒಂದು ಹಿನ್ನೆಲೆಯಲ್ಲಿ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಈ ಸದ್ಯ ಈ ಒಂದು ಸಚಿವ ಸಂಪುಟ ಪುನರ್ರಚನೆ ವಿಸ್ತರಣೆ ಮುಂದಕ್ಕೆ ಹೋಗುವಂಥ ಲಕ್ಷಣಗಳು ಗೋಚರಿಸ್ತಾ ಇದ್ದಾವೆ. ಸಂಕ್ರಾಂತಿ ಬಳಿಕ ಈ ಒಂದು ಸಾಧ್ಯತೆ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. Rahman.
Okay, thank you Mahesh.